ಮಹಾತ್ಮ ಗಾಂಧಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಯೋಜಿಸಬೇಕೆನ್ನುವ ಮಹತ್ವಾಕಾಂಕ್ಷೆಯಿಂದ ಹಾಗೂ ಗಾಂಧೀಜಿಯವರು ಧ್ವನಿಸಿದ ಮೌಲ್ಯಗಳನ್ನು ಅನುದಿನವೂ ಜೀವನ ಮಾರ್ಗವಾಗಿರಿಸಿಕೊಂಡಿರುವ ಸಾಧಕರನ್ನು ಗುರುತಿಸಿ ಗೌರವಿಸುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಸ್ಥಾಪಿಸಿದ ಪ್ರಶಸ್ತಿ ಮಹಾತ್ಮಾ ಗಾಂಧಿ ಸೇವಾ ಪ್ರಶಸ್ತಿ ಕರ್ನಾಟಕ. ಎರಡು ಸಾವಿರದ ಹದಿನಾರರ ಈ ಪ್ರಶಸ್ತಿಗೆ ಭಾಜನರಾದವರು ಗಾಂಧಿ ಅನುಯಾಯಿ ಹಾಗೂ ಆಚಾರ್ಯ ವಿನೋಬಾ ಭಾವೆಯವರ ಹಿರಿಯ ಶಿಷ್ಯೆ ಎಂಬತ್ತೇಳರ ಹರೆಯದ ಶ್ರೀಮತಿ ಚೆನ್ನಮ್ಮ ಹಳ್ಳಿಕೇರಿ. ನಾಡಿನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೊಸರಿತ್ತಿ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಚೆನ್ನಮ್ಮನವರ ತಾತ ಗುದ್ಲಪ್ಪ ವೀರಪ್ಪ ಹಳ್ಳಿಕೇರಿ ಮತ್ತು ವೆಂಕಟೇಶ ಮಾಗಡಿಯವರು ಹೊಸರಿತ್ತಿಯಲ್ಲಿ ಗಾಂಧಿ ಆಶ್ರಮವನ್ನು ಸ್ಥಾಪಿಸಿದರು. ಗಾಂಧಿಯವರ ಆದರ್ಶವಾಗಿದ್ದ ಅಸ್ಪೃಶ್ಯತಾ ನಿವಾರಣೆ, ಹರಿಜನೋದ್ಧಾರ, ಗ್ರಾಮ ನೈರ್ಮಲ್ಯ, ಖಾದಿ ಉತ್ಪಾದನೆ ಹಾಗೂ ಗುಡಿ ಕೈಗಾರಿಕೆಗಳನ್ನು ಇಲ್ಲಿ ಅನುಷ್ಠಾನಗೊಳಿಸಿದರು. ಇದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ತರಬೇತಿ ಕೇಂದ್ರವಾಗಿಯೂ ಪರಿಣಮಿಸಿತು. ಸಾವಿರಾರು ಸತ್ಯಾಗ್ರಹಿಗಳು ಇಲ್ಲಿ ಸಿದ್ಧಗೊಂಡರು. ಹಲವಾರು ಸತ್ಯಾಗ್ರಹಿಗಳು ಇಲ್ಲಿ ಆತ್ಮಾಹುತಿಗೆ ಗುರಿಯಾಗಿದ್ದರ ಕುರುಹನ್ನು ಈಗಲೂ ಇಲ್ಲಿ ಕಾಣಬಹುದು. ಹೊಸ ರೀತಿಯ ಹಳ್ಳಿಕೇರಿ ಪರಿವಾರ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸಿತು. ಗಾಂಧೀಜಿಯವರ ನೇತೃತ್ವದ ಭಾರತ ಸ್ವಾತಂತ್ರ್ಯ ಹೋರಾಟ ಹಾಗೂ ಆಚಾರ್ಯ ವಿನೋಬಾ ಭಾವೆಯವರ ಭೂದಾನ ಚಳುವಳಿಯಲ್ಲಿ ಈ ಪರಿವಾರ ವಹಿಸಿದ ಪಾತ್ರ ಚರಿತ್ರಾರ್ಹ. ಉಕ್ಕಿನ ಮನುಷ್ಯ ಎಂದು ಹೆಸರಾದ ಅಜ್ಜ ಸತ್ಯಾಗ್ರಹಿ ಗುದ್ಲಪ್ಪ ವೀರಪ್ಪ ಹಳ್ಳಿಕೇರಿ, ತಂದೆ ಚನ್ನಬಸಪ್ಪ ಹಳ್ಳಿಕೇರಿ, ತಾಯಿ ಗೌರಮ್ಮ ಹಳ್ಳಿಕೇರಿ, ಮತ್ತೊಬ್ಬ ಅಜ್ಜ ಸಂಗನಬಸಪ್ಪ ಹಳ್ಳಿಕೇರಿ, ಚಿಕ್ಕಪ್ಪ ರಮಾನಂದ ಮನ್ನಂಗಿ, ಚಿಕ್ಕಮ್ಮ ದೇವಂಗಿ ಮನ್ನಂಗಿ, ಅಣ್ಣ ಬಸಪ್ಪ ಹಳ್ಳಿಕೇರಿ ಮುಂತಾದ ಹನ್ನೊಂದು ಜನ ಸ್ವಾತಂತ್ರ್ಯ ಹೋರಾಟಗಾರರನ್ನು ಒಳಗೊಂಡ ಕುಟುಂಬದಲ್ಲಿ ಹುಟ್ಟಿದ ಚೆನ್ನಮ್ಮ ಹಳ್ಳಿಕೇರಿ ಸಹಜವಾಗಿಯೇ ಎರಡೂ ಚಳುವಳಿಗಳಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡರು.
ಸ್ವರಾಜ್ಯಕ್ಕಾಗಿ ನಮ್ಮ ತಂದೆಯವರು ಮೂರು ಸಾರಿ ಜೈಲಿಗೆ ಹೋಗಿ ಬಂದರು. ಕೊನೆಗೆ ನಮ್ಮ ತಾಯಿಗೂ ಹೇಳಿದರು, ನೀನು ಹೊರಡು ಅಂಥೇಳಿ. ಆದ್ದರಿಂದ ತಂದೆ ಹೇಳಿದರು, ದೇಶದ ಮೇಲೆ ಇಷ್ಟೊಂದು ಗಂಡಾಂತರ ಬಂದಾಗ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಸಂಪತ್ತಿ ಇದು ನೋಡೋದು ಈಗಲ್ಲ, ನೀನು ಹೊರಡಲೇಬೇಕಂಥೇಳಿ ಆಗ್ರಹ ಮಾಡಿದ್ದಕ್ಕಾಗಿ ನಮ್ಮ ಅಕ್ಕ ನಮ್ಮ ಅಣ್ಣನ ಅವ್ರ ತಾಯಿ ಮನೆಯಲ್ಲಿ ಬಿಟ್ಟು ನಾನು ಎರಡು ವರ್ಷದ ಮಗು ನನ್ನ ಕರ್ಕೊಂಡು ಅವರು ಜೈಲಿಗೆ ಹೋದರು. ಅದರ ನಂತರ ಅವರು ಬಂದ ಮೇಲೆ ಮನೆಯೆಲ್ಲ ತುಂಬ ನಾಶ ಆಗಿತ್ತು. ಅತ್ಯಂತ ಬಡತನ, ಇದ್ದಿದ್ದು ಚೂರು ಚಾರು ಅಂಗಡಿತ್ತು, ಅಂಗಡಿ ಬಂಗಾರ ಅದೆಲ್ಲವನ್ನೂ ಬ್ರಿಟಿಷರು ಲೂಟು ಮಾಡಿದರು. ಅತ್ಯಂತ ನಮ್ಮ ಬಡತನದೊಳಗೆ ಜೀವಿಸ್ಬೇಕಾಯ್ತು, ಕೂಲಿ ಮಾಡಬೇಕಾಯ್ತು, ಬೇರೆಯವ್ರ ಮನೆಗೆ ಹೋಗಿ ಬಾಂಡೆ ತಿಕ್ಕಬೇಕಾಯ್ತು. ಅದರೊಳಗೆ ನಮ್ಮ ಬಾಲ್ಯ ನಾವು ಕಳಿಬೇಕಾಯ್ತು. ಪ್ರೇರಣೆ ಕೊಟ್ಟವರು ಗಾಂಧೀಜಿಯವರು, ನಮ್ಮ ತಂದೆ ತಾಯಿ ಪ್ರಮುಖ.
ಸೂರ್ಯಚಂದ್ರನ ಸಾಕ್ಷಿಯಾಗಿ ನಾನು ಆಜನ್ಮ ಬ್ರಹ್ಮಚಾರಿಯಾಗಿ ಜೀವನ ಪೂರ್ತಿ ದೇಶ ಸೇವೆ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಿದ್ದೀನಿ.
ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ತಂದೆ ಒಬ್ಬರು ಅವ್ರ ಮಿತ್ರ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಈ ಹುಡುಗಿ ಗಂಡು ಮಗ ಆಗಿದ್ರೆ ನನ್ನ ಮನೆ ಉದ್ಧಾರ ಆಗ್ತಿತ್ತು. ಆವಾಗ ನಾನು ತಕ್ಷಣನ ನಾನು ವಿಚಾರ ಚೇಂಜ್ ಮಾಡಿ ನಮ್ಮ ಅಪ್ಪನ ಸಲುವಾಗಿ ನಾನು ದುಡಿಬೇಕು, ನಮ್ಮ ಅಪ್ಪನ ಮನೆ ಉದ್ಧಾರ ಮಾಡ್ಬೇಕಂತ ಅದು ಏನು ವಿಚಾರ ಇತ್ತು ಆ ವಿಚಾರ ಚೇಂಜ್ ಮಾಡಿ ಬ್ರಹ್ಮಚರ್ಯ ಸಂಕಲ್ಪ, ನದಿ ಸಾಕ್ಷಿಯಲ್ಲಿ, ಭೂಮಿ ಸಾಕ್ಷಿಯಲ್ಲಿ, ಆಕಾಶ ಸಾಕ್ಷಿಯಲ್ಲಿ, ಚಂದ್ರ ಸೂರ್ಯ ಸಾಕ್ಷಿಯಲ್ಲಿ ನಾನು ಬ್ರಹ್ಮಚರ್ಯದ ಸಂಕಲ್ಪ ಮಾಡಿ ದೇಶಕ್ಕಾಗಿ ನಾನು ಜೀವನವನ್ನು ಅರ್ಪಣೆ ಮಾಡಿದ್ದೇನೆ.
ಗಾಂಧೀಜಿ ಎಂಬ ಹೆಸರೇ ಚೈತನ್ಯದಾಯಕ. ಜಗತ್ತಿಗೆ ಅಹಿಂಸೆಯ ಪಾಠ ಕಲಿಸಿದ ಮಹಾತ್ಮರು. ಇಂತಹ ಮಹಾಪುರುಷರು ಕರ್ನಾಟಕದ ಮಣ್ಣನ್ನು ಮೆಟ್ಟಿದಾಗ ಸ್ವಾತಂತ್ರ್ಯ ಹೋರಾಟಕ್ಕೆ ಇಲ್ಲಿ ವಿದ್ಯುತ್ ಸಂಚಲನವಾಯಿತು.
ಗಾಂಧೀಜಿಯವರು ಹಳ್ಳಿ ಸೇವೆಗಾಗಿ ಕಸ್ತೂರ್ಬಾ ಸಂಸ್ಥಾ ಪೂರಾ ಹಿಂದೂಸ್ತಾನದೊಳಗೆ ಸ್ಥಾಪನೆ ಮಾಡಿದರು. ಆ ಕಸ್ತೂರ್ಬಾ ಸಂಸ್ಥೆದಲ್ಲಿ ನಾನು ಸೇರಿಕೊಂಡೆ. ಸೇರಿಕೊಂಡು ಅಲ್ಲಿ ಟ್ರೈನಿಂಗ್ ತೊಗೊಂಡೆ ಒಂದು ವರ್ಷ. ಮನೆ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ನಮ್ಮಿಬ್ಬರು ತಮ್ಮರು ಓದ್ತಾಯಿದ್ರು. ಏನೋ ನನಗೆ ಸ್ವಲ್ಪ ಇಪ್ಪತ್ತು ರೂಪಾಯಿ ಬರ್ತಿತ್ತು, ಅದರೊಳಗೆ ಅವ್ರಿಗೆ ಸಹಾಯ ಮಾಡಿಕೊಂಡು ನನ್ನ ಜೀವನ ನಾನು ನಡೆಸ್ತಾ ಇದ್ದೆ. ಅದನ್ನು ನಾನು ಎಲ್ಲಿವರೆಗೆ ನಾನು ಸಹಾಯ ಮಾಡ್ಲಿಕ್ಕೆ ಸಾಧ್ಯದ, ನಾನು ಮನೆ ಬಿಡಲೇಬೇಕಂಥೇಳಿ ಅಲ್ಲಿದ್ದ ನರಸೀಕೆರೆಯಿಂದ ನಾನು ವಿನೋಬಾಜಿಯವ್ರ ಸಂಗಡ ಅದೇ.
ಗಾಂಧೀಜಿಯವರ ನಂತರ ದೇಶ ಕಂಡ ಮತ್ತೊಬ್ಬ ಮಹಾನ್ ಚೇತನ ಆಚಾರ್ಯ ವಿನೋಬಾ ಭಾವೆಯವರು.
ವಿನೋಬಾಜಿಯವರು ಕರ್ನಾಟಕಕ್ಕೆ ಬಂದರು ಐವತ್ತೇಳರಲ್ಲಿ. ಬಂದಾಗ ನಾವು ನಾಲ್ಕು ಜನರು ಕಸ್ತೂರ್ಬಾ ಕೇಂದ್ರದೊಳಗೆ ಅತಿ ಉತ್ತಮ ರೀತಿಯಿಂದ ಕೆಲಸ ಮಾಡೋರು ಒಂದು ನಿರ್ಣಯ ತೊಗೊಂಡ್ವಿ, ವಿನೋಬಾಜಿಯವ್ರಿಗೆ ಜೀವನದಾನ ಮಾಡಬೇಕು ಅಂತ.
ಭೂದಾನ ಯಜ್ಞಕ್ಕಾಗಿ ಆಚಾರ್ಯ ವಿನೋಬಾ ಭಾವೆಯವರು ಭಾರತದ ಉದ್ದಗಲಕ್ಕೂ ಪಾದಯಾತ್ರೆ ಮಾಡಿದರು. ಚೆನ್ನಮ್ಮಾಜಿಯವರು ಆಚಾರ್ಯರ ಅನುಯಾಯಿಯಾಗಿ ಅವರ ಜೊತೆಗೆ ಪಾದಯಾತ್ರೆಯಲ್ಲಿ ತೊಡಗಿಕೊಂಡರು.
ಕೊನೆಗೆ ವಿನೋಬಾಜಿಯವರು ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರದಲ್ಲಿ ಪ್ರವೇಶ ಮಾಡ್ಬೇಕಾದ್ರೆ ನಾಲ್ಕು ಮೇಳೆ ಕರೆದು, ನೀವು ಪಾದಯಾತ್ರೆ ಮಾಡಿರಿ ಕರ್ನಾಟಕದಲ್ಲಿ, ಪುರುಷರ ಸಂಗಡ ಇಟ್ಕೋಬೇಡ್ರಿ, ಪುರುಷರು ಇಟ್ಕೊಂಡ್ರೆ ಎಲ್ಲ ಕೆಲಸನ ಅವರ ಮಾಡಿಬಿಡ್ತಾರೆ, ನಿಮ್ಮ ಶಕ್ತಿ ಬೆಳೆಯೋದಿಲ್ಲ. ಸ್ತ್ರೀಯರ ಶಕ್ತಿ ಬೆಳಿಬೇಕು, ಇದೇ ನನ್ನ ಉದ್ದೇಶದ. ಊಟ ಸಿಕ್ಕರೆ ಊಟ ಮಾಡಿರಿ, ಊಟ ಸಿಗದಿದ್ರೆ ಉಪವಾಸ ಇರ್ರಿ, ನೀವು ಪಾದಯಾತ್ರೆ ಮಾಡಿರಿ. ಆವಾಗಿನ ಪಾದಯಾತ್ರೆ ಅಂದ್ರೆ ತುಂಬ ಕಠಿಣವಾಗಿತ್ತು. ನಮ್ಮ ಸಾಮಾನ ನಾವು ಹೊತ್ಕೋಬೇಕು, ಕೈಯಲ್ಲಿ ಒಂದು ಕಂದೀಲು ಇಟ್ಕೋಬೇಕು, ಮತ್ತು ಊರೊಳಗೆ ನಮ್ಮ ವ್ಯವಸ್ಥೆ ನಾವೇ ಮಾಡ್ಕೋಬೇಕು. ಈ ಒಂದು ಸ್ಥಿತಿ ಒಳಗೆ ಸುಮಾರು ಆರು ವರ್ಷ ಕಾಲ ನಾನು ವ್ಯಕ್ತಿಗತ ಪಾದಯಾತ್ರೆ ಮಾಡಿದ್ದೇನೆ. ಭಾರತ, ಕರ್ನಾಟಕ. ಕರ್ನಾಟಕದಲ್ಲಿ ವಿಶೇಷವಾಗಿ ಮಾಡಿದ್ದಂದ್ರೆ ವಿಜಯಪುರ ಜಿಲ್ಲಾ, ಕಾರವಾರ ಜಿಲ್ಲಾ, ಧಾರವಾಡ ಜಿಲ್ಲಾ, ಬೆಳಗಾವಿ ಜಿಲ್ಲಾ. ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ವಿನೋಬಾಜಿಯವರು ಮಹಿಳೆಯರಿಗಾಗಿ ಒಂದು ಆಶ್ರಮ ಸ್ಥಾಪನೆ ಮಾಡಿದರು. ಆ ಆಶ್ರಮ ಸ್ಥಾಪನವಾದಾಗ ನಮಗೆ ಕರೆ ಕೊಟ್ಟಾಗ ನಾವು ಸೀದಾ ಅಲ್ಲಿ ಹೋದ್ವಿ. ಅಲ್ಲಿ ಹೋಗ್ಕೊಂಡು ಸುಧಾ ಅನೇಕ ಕೆಲಸಗಳನ್ನು ನಾನು ಮಾಡಿದ್ದೇನೆ. ವಿನೋಬಾಜಿಯವರು ನಮಗೆಲ್ಲರಿಗೂ ಕರೆದು ಹಿಡಿದ್ರು, ಆಶ್ರಮನ ಸ್ಥಾಪನೆ ಮಾಡ್ತಿದ್ದೇನೆ, ನಿಮಗೆಲ್ಲರಿಗೂ ಪೂರ್ಣ ಸ್ವಾತಂತ್ರ್ಯದ ಕೊಡ್ತಾ ಇದ್ದೇನೆ, ಆದ್ರೆ ಒಂದು ವಿಷಯ ಮಾತ್ರ ನಿಮ್ಗೆ ಗಮನದಲ್ಲಿ ತರಬೇಕು, ಅದರಂತೆ ನಡಿಬೇಕು ಅಂತ ನನಗೆ ಇಚ್ಛೆ ಅದ. ನೀವು ಸ್ವಾವಲಂಬಿ ಆಗಬೇಕು, ಶ್ರಮನಿಷ್ಠ ಜೀವನ ಕಳಿಬೇಕು, ಇದು ನನ್ನ ಇಚ್ಛೆ ಅದ. ಅದಕ್ಕಾಗಿ ನಾನು ಒಂದು ಮಾತು ನೀವು ನಡೆಸ್ತೀರಿ ಅಂತ ನಾನು ಆಶೆ ಮಾಡ್ತೀನಿ. ಮಜ್ದೂರಿ ಕ್ಷೇತ್ರದಲ್ಲಿ ಬ್ರಹ್ಮವಿದ್ಯೆ ಅಂದರು. ನೀವು ಮಜ್ದೂರಾಗಿ, ಕೂಲಿಕಾರರಾಗಿ ಬ್ರಹ್ಮನ ಉಪಾಸನೆ ಮಾಡಿರಿ. ಈಗ ನಮ್ಮ ಆಶ್ರಮದಲ್ಲಿ ಸಂಪೂರ್ಣ ಸ್ವಾವಲಂಬನ ದೃಷ್ಟಿ ಇದೆ, ಸಾಮೂಹಿಕ ಜೀವನದ ದೃಷ್ಟಿ ಇದೆ. ಆ ದೃಷ್ಟಿಯಿಂದಲೇ ನಾವು ಪ್ರತಿಯೊಂದು ಶಬ್ದ ಶಬ್ದ ವಿನೋಬಾಜಿಯವ್ರದ್ದು ಪಾಲನೆ ಮಾಡ್ತಾ ಶ್ರಮನಿಷ್ಠ ಜೀವನ ನಾವು ಕಳಿತಾ ಇದ್ದೇವೆ. ಯಾರೂ ಅಲ್ಲಿ ಅಧ್ಯಕ್ಷರಿಲ್ಲ, ಯಾರೂ ಸೆಕ್ರೆಟರಿ ಇಲ್ಲ. ಏನಾದರೂ ವಿಚಾರ ಮಾಡ್ಬೇಕಾದ್ರೆ ನಾವು ಅಷ್ಟು ಕೂಡಿ ಮಾಡ್ತೇವೆ. ಯಾರಾದರೂ ಒಬ್ಬರು ಬೇಡ ಅಂದ್ರೆ ನಾವು ಮುಂದುವರಿಯೋದಿಲ್ಲ. ಹಿಂದೂಸ್ತಾನದಲ್ಲಿ ಇಂಥ ಸಂಸ್ಥೆ ಎಲ್ಲಿಯೂ ಇಲ್ಲ, ಅದು ಪವನಾರ್ ಮಾತ್ರ. ಸಾಮೂಹಿಕ ಜೀವನದ ಉದ್ದೇಶ ಹೇಳ್ತಾ ಇದ್ದೀಯಲ್ಲ, ಇಬ್ಬರು ಹೆಣ್ಮಕ್ಳು ಕೂಡಿರೋದು ಶಕ್ಯ ಇಲ್ಲ ಇವಾಗ ಈಗಿನ ಕಾಲದಲ್ಲಿ.
ನೀನು ಎಲ್ಲ ಹೆಣ್ಮಕ್ಳು ಕೂಡಿಸಿ ಏನು ಪ್ರಯೋಗ ಮಾಡ್ತಾಯಿದ್ದೆ? ಆವಾಗ ವಿನೋಬಾಜಿಯವರು ಒಂದು ಉತ್ತರ ಕೊಟ್ಟರು, ನಾ ಪ್ರಯೋಗ ಮಾಡ್ತಾಯಿದ್ದೇನೆ, ಇದರ ಆದ್ರೆ ಅನಂತ ಆಗ್ಬೋದು, ಆಗದೆ ಇದ್ರ ಶೂನ್ಯ ಆಗ್ಬೋದು, ಶೂನ್ಯದ್ದನ್ನು ಪ್ರಯೋಗ ಮಾಡಲೇಬೇಕು. ಮತಭೇದ ಆಗ್ತದೆ, ಆದರೆ ಮನಭೇದ ನಮ್ಮಲ್ಲಿಲ್ಲ. ಇದು ಮಹತ್ವದ್ದು. ಮತಭೇದ ಆಗಲೇಬೇಕು, ಅದರಿಂದ ನಮಗೆ ಜ್ಞಾನ ಬೆಳೀತದೆ. ಮನಭೇದ ಆದ್ರೆ ನಾವು ನಾಶ ಆಗ್ತದೆ. ಈ ದೃಷ್ಟಿ ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ದೇವೆ. ಈಗ ಐವತ್ತೇಳು ವರ್ಷ ಆಯಿತು. ಮತ್ತು ವಿನೋಬಾಜಿಯವರು ನಾನು ಏನು ಕಲ್ತವಳಲ್ಲ ಅಂತ ಗೊತ್ತಿತ್ತು ಅವ್ರಿಗೆ. ಕಲೀಲಿಕ್ಕೆ ನನಗೆ ಅವಕಾಶವೂ ಸಿಗಲಿಲ್ಲ ಬಡತನ ರೀತಿಯಲ್ಲಿ. ವಿನೋಬಾಜಿಯವರು ನನಗೆ ಎಷ್ಟು ಎತ್ತಲಿಕ್ಕೆ ಪ್ರಯತ್ನ ಮಾಡಿದರು ಅಷ್ಟು ನನಗೆ ಎತ್ತಿದರು.
ನಮ್ಮ ಮಂತ್ರ ಜೈ ಜಗತ್, ನಮ್ಮ ತಂತ್ರ ಗ್ರಾಮ ಸ್ವರಾಜ್ಯ, ನಮ್ಮ ಗುರಿ ವಿಶ್ವಗುರಿ. ವಿನೋಬಾ ಭಾವೆಯವರ ಈ ಘೋಷವಾಕ್ಯ ಚೆನ್ನಮ್ಮಾಜಿಯವರ ಮಂತ್ರವಾಗಿದೆ.
ಎರಡು ಪತ್ರಿಕೆ ಕೆಲಸ ವಿನೋಬಾಜಿಯವರು ನನಗೆ ಕೊಟ್ಟಿದ್ದಾರೆ. ಒಂದು ಮೈತ್ರಿ ಮಾಸಿಕ ಪತ್ರಿಕಾ ಹಿಂದಿ, ಎರಡನೇದು ಕನ್ನಡ ವಿಶ್ವನಾಗರಿ ದೇವನಾಗರಿ ಲಿಪಿ ಮತ್ತು ವಿನೋಬಾಜಿಯವ್ರದ್ದು ಅನೇಕ ಗ್ರಂಥಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿಸಿ ಅದನ್ನು ಪ್ರಕಾಶನ ಮಾಡಿಸಿ ಜನರಿಗೆ ಕೈಗೆ ಮುಟ್ಟುವಂತೆ ಪ್ರಯತ್ನ ಮಾಡ್ತಾಯಿದ್ದೆ. ಮತ್ತು ಅದ್ರ ಸಂಗಡನೂ ಹಳ್ಳಿ ಹಳ್ಳಿಯೊಳಗೆ ಮಹಿಳೆಯರದು ಶಿಬಿರ ತಗೊಂಡು ಮಹಿಳಾ ಜಾಗೃತಿ ಬಗ್ಗೆಯೂ ನಾನು ಕೆಲಸ ಮಾಡ್ತಾಯಿದ್ದೇನೆ. ವಿನೋಬಾಜಿ ಹೇಳಿದರು, ಏಕ್ ಸದೆ ಸಬ್ ಸದೆ, ಸಬ್ ಸದೆ ಸಬ್ ಜಾಯ್. ಇದರ ಅರ್ಥ ಒಂದೇ ಒಂದು ನೀವು ಕೆಲಸ ಮಾಡಿದ್ರೆ ಸಫಲ ಆಗ್ತದೆ ಮತ್ತು ಎಲ್ಲ ಕೆಲಸ ಮಾಡ್ದಂಗೆ ಆಗ್ತದೆ. ನಾನು ನೋಡಿದ ಪ್ರಕಾರ ಆ ಕಾಲ ಹಣದ ಹಿಂದಿರಲಿಲ್ಲ. ನಮ್ಮ ಕರೆದರ ಆಶ್ರಮಕ್ಕೆ ವಿನೋಬಾಜಿಯವರು ನಾಲ್ಕು ಮಂದಿ ಮಹಿಳೆಯರಿದ್ದೀವಿ ನಾವು, ಉತ್ತಮ ರೀತಿಯಿಂದ ಕೆಲಸ ಮಾಡೋರು. ನಾವು ಹಣದ ವಿಚಾರ ಮಾಡಲಿಲ್ಲ, ತಕ್ಷಣ ಮುಟ್ಟಿದ್ವಿ. ಈಗ ಐವತ್ತೇಳು ವರ್ಷ ಆಯ್ತು ನಮ್ಮ ಆಶ್ರಮ ಪ್ರಾರಂಭ ಆಗಿ. ಎಷ್ಟೋ ಮಹಿಳೆಯರನ್ನ ಭೇಟಿ ಆಗ್ತಾನೆ, ಬರ್ರಿ ಆಶ್ರಮಕ್ಕೆ, ಆಶ್ರಮ ಉತ್ತಮ ಜೀವನ ಕಳೆಯೋಣ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಪಗಾರ ಎಷ್ಟು ಕೊಡ್ತೀರಿ ಹೇಳ್ರಿ, ಇಷ್ಟೆಲ್ಲ ಹೇಳಿ ನಿಲ್ಲಿಸೋದು. ಅಂದ್ರೆ ಈಗಿನ ಕಾಲ ಏನದ ಅಲ್ಲ, ಹಣದ ಹಿಂದೆ ಬಿದ್ದದ. ವಿನೋಬಾಜಿ ಹೇಳಿದರು, ಹುಚ್ಚರಾಗಿ ಸಮಾಜ ಸೇವೆ ಮಾಡಿರಿ. ಮಹಿಳೆಯರ ಬಗ್ಗೆ ಹುಚ್ಚಾಗಿದ್ದೇನೆ, ಗೋರಕ್ಷದ ಬಗ್ಗೆ ಹುಚ್ಚಾಗಿದ್ದೇನೆ, ವಿನೋಬಾಜಿಯವ್ರ ಸಾಹಿತ್ಯಕ್ಕಾಗಿ ಹುಚ್ಚಾಗಿದ್ದೇನೆ, ಗಾಂಧಿ ವಿಚಾರಕ್ಕಾಗಿ ಹುಚ್ಚಾಗಿ ನಂದೋನಂತ ನಾನು ನಾನೇನು ಇಟ್ಕೊಳ್ದೇನೆ, ಆನಂದದಿಂದ ಶಾಂತಿಯಿಂದ ಸಮಾಧಾನದಿಂದ ನಾ ಕೆಲಸ ಮಾಡ್ತೀನಿ. ಇನ್ನು ಮಾಡೋದು ಬಿಡೋದು ದೇವರಿಚ್ಛೆ.
ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರವೂ ಸಮಾಜ ಸೇವೆಯ ನಿಲುವಿನಲ್ಲಿ ಎಳ್ಳಷ್ಟೂ ಬದಲಾಗದೆ ಅದೇ ಶ್ರದ್ಧೆ, ನಿಷ್ಠೆ, ಪವಿತ್ರ ಭಾವನೆಯಿಂದ ಸಮಾಜ ಸೇವೆ, ದೇಶ ಸೇವೆಗೆ ತಮ್ಮನ್ನು ಅರ್ಪಿಸಿಕೊಂಡಿರುವ ಕನ್ನಡ ನೆಲದ ಅಪರೂಪದ ಚೈತನ್ಯ ಚೆನ್ನಮ್ಮ ಹಳ್ಳಿಕೇರಿ. ಕರ್ನಾಟಕದ ಈ ಮಹಿಳಾ ಸಾಧಕಿ ಭಾರತದ ಹೆಮ್ಮೆಯ ಪುತ್ರಿ, ಎಲ್ಲರ ಪ್ರೀತಿಯ ಅಮ್ಮ.